ಪಿಕ್ಚರ್ ತುಂಬ ಚೆನ್ನಾಗಿದೆ. ಬೇರೆಯವ್ರು ನೋಡಿ ಹೇಳಿದ್ರೆ ನಮ್ಗೆ ಸಂತೋಷ ಆಗುತ್ತೆ. ಅದರಿಂದ ನಾವು ಇದಾಗಿದೆ. ಅದು ಭಾಳ ದಿವಸದಿಂದ ಇಂಪ್ರೂವ್ಮೆಂಟ್ ಮಾಡೋದು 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 ಅಂತ, ಫಿಲಮ್ ತೆಗಿಬೇಕು, ಮಾಡಬೇಕು ಮಾಡೋದು ಇದು ಮಾಡೋದು. ಅದೇನೋ ಅನುಕೂಲ ಈ 1ನೇ ತಾರೀಕಲ್ಲಿ ಅವ್ರಿಗೆ ಅನುಕೂಲ ಸಿಕ್ಕಿದೆ, ಆಗಿದೆ. ದೇವ್ರ ಕೃಪೆಯಿಂದ ಚೆನ್ನಾಗಿ ಚೆನ್ನಾಗಿ ನೋಡಿ ಬಂದು ಎಲ್ಲ ಬಂದು ಕನ್ನಡ ಫಿಲಮ್ನ ನೋಡಿ.
ಅವ್ರು ಎಷ್ಟು ಸ್ಟ್ರಗಲ್ ಮಾಡಿದ್ದಾರೆ ಅಂತ ನಾವು ದಿನ ರಾತ್ರಿ ಅದು ಯೋಚನೆ ಮಾಡಿ ಸ್ಟ್ರಗಲ್ ಮಾಡಿದ್ದಾರೆ. ಅವ್ರಿಗೋಸ್ಕರ ಏನು ಹೇಳೋದು?
ಆನಂದಣ್ಣ.
ಮೇನ್ ಕ್ಯಾರೆಕ್ಟರ್ ಇನ್ನುವರೆಗೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಜಾಸ್ತಿ ಮೂವಿ ಮಾಡಿ.
ಛಾಯಾ ಮೂವಿ ನೋಡೋದು ಬರೋರಿಗೆ ಪ್ರತಿಯೊಬ್ಬರು ಏನು?
ಛಾಯಾ ಮೂವಿ ತುಂಬ ಚೆನ್ನಾಗಿದೆ, ಬನ್ನಿ ನೋಡಿ, ನಮ್ಮನ್ನೆಲ್ಲರೂ ಆಶೀರ್ವಾದಿಸಿ. ತುಂಬ ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ ಡೈಲಾಗ್. ಬನ್ನಿ ನೋಡಿಕೊಂಡು ಖುಷಿಯಾಗೋಗಿ.
ಫಿಲಮ್ ನೋಡಿದ್ರೆ ನಿಮಗೆ ಪಾಠ ಶುರು ಆಗುತ್ತೆ. ಸೊ ಫ್ರೆಂಡ್ಸು ನಂಬಕ್ಕೆ ಹೋಗಬೇಡಿ, ಫ್ರೆಂಡ್ಸ್ ಏನೋ ಇದಾಗಿ ಇರ್ತಾರೆ ಅಂತ ಆಲ್ಮೋಸ್ಟ್ ಎಷ್ಟು ನಂಬಬೇಕು ಅಷ್ಟೇ ನಂಬಿ ಅಷ್ಟೇ. ಬಟ್ ಫಿಲಮ್ ಸಕ್ಕತ್ತಾಗಿ ಬಂದಿದೆ. ಸೊ ಬಂದು ಎಲ್ಲರೂ ಥಿಯೇಟ್ರಲ್ಲೇ ನೋಡಿ, ಎಲ್ಲರೂ ಆಶೀರ್ವದಿಸಿ.
ಆನಂದ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಆನಂದ್ ಅವ್ರು ಸಖತ್ತಾಗಿ ಮಾಡಿದ್ದಾರೆ. ಮೇಲೆ ಅಪ್ಪ ಹೋಗಿ ಕಾಣಿಸ್ಕೊಂತಿದ್ದಾರೆ. ಇವಾಗ ಅಪ್ಪು ಅವ್ರು ಹೋಗಿ ಎಲ್ಲ ತುಂಬ ಬೇಜಾರಾಗಿದೆ. ಸೊ ಇವಾಗ ಇನ್ನೊಬ್ರು ಇದಾಗ್ತಿದ್ದಾರೆ. ಸೊ ಅವ್ರು ಸಪೋರ್ಟ್ ಮಾಡಿ ಎಲ್ಲರೂ.
ಈ ಒಂದು ಸ್ನೇಹಿತರ ಹೆಂಡತಿ ಮತ್ತು ಅವರ ಸ್ನೇಹಿತರು ಇದ್ದಾರಲ್ಲ, ಹೀರೋ ಸ್ನೇಹಿತರುಗಳು ಯಾವ ರೀತಿ ಅವ್ರನ್ನ ವಿಜೃಂಭಿಸ್ತಾರೆ ಅಂತ ಹೇಳ್ಬಿಟ್ಟು ಒಂದು ವಿಷಯ ಇದೆ ಅದರಲ್ಲಿ. ಕಡೆಗೆ ಈ ಥರ ನಮ್ಮ ಹೆಂಡತಿ ಮೇಲೆ ಕಣ್ಣು ಬಿದ್ದಾಗ ಈ ಥರ ಮಡಗಬಾರ್ದು ಅಂತ ಹೇಳ್ಬಿಟ್ಟು ಸೇಡನ್ನು ತೀರ್ಸ್ಕೊಂತಾರಲ್ಲ, ಅದು ತುಂಬ ಥ್ರಿಲ್ಲಿಂಗ್ ಇದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಆನಂದ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಯಾವುದು ಹಾರರ್ ಮೂವಿ ಅಂತ ಅನ್ಕೊಂಡಿದ್ರಾ ಈ ಛಾಯಾ ಮೂವಿ?
ಹಾರರ್ ಮೂವಿ ಅನಿಸುತ್ತೆ, ಆಕ್ಷನ್ ಮೂವಿ ಅನಿಸುತ್ತೆ, ಎಲ್ಲ ಇದರಲ್ಲಿ ಇದೆ ಸರ್.
ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿದೆ. ಒಂದು ಚೆನ್ನಾಗಿ ಒಂದು ಆಡಿಯನ್ಸ್ ಬರಬೇಕು, ಇನ್ನು ಹೆಚ್ಚು ಹೆಚ್ಚು ಸಿನಿಮಾ ನೋಡಬೇಕು. ಯಾಕಂದರೆ ವಾರದಲ್ಲಿ 8 ಪಿಕ್ಚರ್ 10 ಪಿಕ್ಚರ್ ಇಲ್ಲ ಯಾರು ನೋಡೋಕ್ಕಾಗಲ್ಲ ಸರ್. ಆಡಿಯನ್ಸ್ 4 3 ಎಲ್ಲ ಕುಡಿದು ಮಾತಾಡ್ಕೋಬೇಕು, ರೀಲ್ ಮಾಡಬೇಕು, ಎಲ್ಲರೂ ನೋಡ್ತಾರೆ. ಸುಮಾರು 8 ಹೋದ ವಾರ 12 ಪಿಕ್ಚರ್, ಅದಕ್ಕೆ ಮುಂಚೆ 16 ಪಿಕ್ಚರ್, ಈ ವಾರ 4 ಪಿಕ್ಚರ್, ಈ ಥರ ಇದ್ದಾಗ ಯಾರು ನೋಡೋಕ್ಕಾಗಲ್ಲ. ಅದರಿಂದ ಆಡಿಯನ್ಸ್ ಸಿನಿಮಾ ಥಿಯೇಟರ್ ನೋಡಬೇಕು, ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ನಾನು ಮನವಿ.
ತಮ್ಮ ಹೆಸರು?
ಸುಬ್ರಹ್ಮಣ್ಯ ಅಂತ, ನಿರ್ಮಾಪಕ ನಿರ್ದೇಶಕರು.